Hi, welcome back to Djcakes online ಕ್ಲಾಸ್ಗೆ. ಸೊ ಹೊಸ ವೈಬ್ ವಿತ್ ಶ್ವೇತಾ ಕನ್ನಡ ಚಾನಲ್ಗೆ. ಸೊ ಇವತ್ತು ಕೇಕ್ ಬೇಕಿಂಗ್ ಕ್ಲಾಸ್ದು ಥರ್ಡ್ ಕ್ಲಾಸ್. ಸೊ ಥರ್ಡ್ ಕ್ಲಾಸಲ್ಲಿ ನಾವು ಇವತ್ತು whipping cream ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ನೀವು ಮೆಟೀರಿಯಲ್ ಏನು ಬೇಕು ಆ್ಯಂಡ್ ಸ್ಪಾಂಜ್ ಯಾವ ರೀತಿ ರೆಡಿ ಮಾಡೋದು, ಮೆಟೀರಿಯಲ್ ಎಲ್ಲಿಂದ ತರಬೇಕು, ಸೊ ಎಲ್ಲ ಡೀಟೇಲಾಗಿ ಕೊಟ್ಟಿದ್ದೀನಿ. ಆ್ಯಂಡ್ ನೀವು ನೋಡಿಲ್ಲ ಅಂದರೆ ನೋಡಿ ಬನ್ನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ಮೇನಾಗಿ ನಾವು ಕೋಲ್ಡ್ ಕೇಕ್ ಮಾಡಬೇಕಂದ್ರೆ whipping cream ಬೇಕೇ ಬೇಕು. ಸೊ ಹಾಗಾಗಿ ಇವತ್ತಿನ ಒಂದು ವೀಡಿಯೋದಲ್ಲಿ whipping cream ಬಗ್ಗೆ ಫುಲ್ ಡೀಟೇಲಾಗಿ ನಿಮಗೆ ವಿಪ್ಪಿಂಗ್ ಕ್ರೀಮ್ನ ಯಾವ ಥರ Whip ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ಇವಾಗ ನಾನಿಲ್ಲಿ ಸನ್ ರಿಚ್ ಕಂಪ್ನಿದು ತೊಗೊಂಡಿದ್ದೀನಿ. ಸೊ whipping cream ಓಕೆನಾ. ನಾನು ಆಲ್ರೆಡಿ ಮೆಟೀರಿಯಲ್ ರಾ ಮೆಟೀರಿಯಲ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ ಯಾವ್ಯಾವುದೆಲ್ಲ ಬ್ರ್ಯಾಂಡ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಒನ್ ಕೆ ಜಿ ಪ್ಯಾಕೆಟ್ ಬರುತ್ತೆ. ಇದು ನೀವು ರೆಫ್ರಿಜ್ರೇಟರಲ್ಲೇ ಸ್ಟೋರ್ ಮಾಡಬೇಕು. ಇದು ಆನ್ಲೈನಲ್ಲಿ ಸಿಗೋದಿಲ್ಲ. ಸಿಗೋದಿಲ್ಲ ಅಂದರೆ ಬ್ಲಿಂಕಿಟಲ್ಲಿ ಈ ಥರ ಸಿಗುತ್ತೆ ನಿಮಗೆ. ಬಟ್ ಯಾಕೆ ಆನ್ಲೈನಲ್ಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಈ ಥರ ಯಾಕೆ ಸಿಗೋದಿಲ್ಲ ಅಂದರೆ ಇದು ಯಾವಾಗಲೂ ಕೂಡ ರೆಫ್ರಿಜ್ರೇಟರಲ್ಲೇ ಸ್ಟೋರ್ ಮಾಡಬೇಕು. ಸೊ ಹೊರಗಡೆ ಎಲ್ಲೂ ಕೂಡ ಇಡಬಾರ್ದು. ಹಾಗಾಗಿ ಸೊ ಅಲ್ಲೇ ಸ್ಟೋರ್ ಮಾಡಬೇಕು. ನೀವು ನಾಳೆ ಕೇಕ್ ಮಾಡ್ತೀರಾ ಅಂದರೆ ಇವತ್ತು ನೈಟ್, ಹಿಂದಿನ ದಿನ ನೈಟು ನೀವು ಅದನ್ನು ತೆಗೆದುಬಿಟ್ಟು ಫ್ರಿಜ್ ಡೋರಲ್ಲಿ ಅಥವಾ ಫ್ರಿಜ್ಜಲ್ಲಿ ಕೆಳಗಡೆ ಸ್ಟೋರ್ ಮಾಡಬೇಕು. ಅಂದರೆ ಮಾತ್ರ ಅದು ಈ ಥರ ಒಂದು ಕನ್ಸಿಸ್ಟೆನ್ಸಿ ಅಂದರೆ ಲಿಕ್ವಿಡ್ ಫಾರ್ಮ್ ಆಗಿರುತ್ತೆ. ಇವಾಗ ನೀವು ಇದನ್ನು ತೊಗೊಂಡ್ಬಿಟ್ಟು ವಿಪ್ಪಿಂಗ್ ಕ್ರೀಮ್ನ Whip ಮಾಡ್ಬೋದು, ಓಕೆನಾ. ಸೊ ನಾನಿಲ್ಲಿ ಒಂದು ಕಪ್ಪಷ್ಟು whipping cream ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಜಾಸ್ತಿ ಡಿಸೈನ್ ಮಾಡ್ತಾರೆ ನೀವು ಜಾಸ್ತಿ ತೊಗೋಬೇಕಾಗತ್ತೆ. ಆ್ಯಂಡ್ ಇವಾಗ ನಾನಿಲ್ಲಿ ತೋರಿಸ್ತಾ ಇದ್ದರು ತೋರಿಸ್ತಾ ಇರೋದು ಬೀಟರ್, ಓಕೆನಾ. ಈ ಒಂದು ಬೀಟರ್ ಬಂದುಬಿಟ್ಟು ಪ್ರೆಸ್ಟೀಜ್ ಕಂಪ್ನಿದು. ಸೊ ನನಗಂತೂ ಇದು ತುಂಬ ಚೆನ್ನಾಗಿದೆ. And three fifty watt above ತೊಗೊಂಡ್ರೂ ನಡೆಯುತ್ತೆ. ಯಾಕಂದರೆ ನೀವು ಬಿಸ್ನೆಸ್ ಮಾಡ್ತಿದ್ರೆ ಅಷ್ಟು ತೊಗೊಳ್ಳಿ, ಗರಂ ಆಗಬಾರ್ದು. ಇದು ಗರಂ ಆದರೆ ನಿಮಗೆ whipping cream ಸರಿಯಾಗಿ Whip ಆಗೋದಿಲ್ಲ. ಹಾಗಾಗಿ ನೋಡಿ ಚೆನ್ನಾಗಿರೋ ಬ್ರ್ಯಾಂಡ್ ಇರೋದನ್ನು ತೊಗೊಳ್ಳಿ. ಆ್ಯಂಡ್ ಇದಕ್ಕೆ ಈ ಥರ ಬ್ಲೇಡ್ಸ್ ಕೊಟ್ಟಿರ್ತಾರೆ. ಆ ಒಂದು ಬ್ಲೇಡ್ನ ಈ ಥರ ಸೆಟ್ ಮಾಡ್ಕೋಬೇಕು, ಓಕೆನಾ. ಸೊ ಬ್ಲೇಡ್ನ ಸೆಟ್ ಮಾಡಿಕೊಂಡು ನೀವು ಇದನ್ನು Whip ಮಾಡ್ಬೋದು. ಇದರಲ್ಲಿ ತ್ರೀ ಸ್ಟೆಪ್, ಮೇಲ್ಗಡೆ ಏನು ಬಟನ್ ಇದೆ ಅಲ್ವಾ, ಅಲ್ಲಿ ತ್ರೀ ಸ್ಟೆಪ್ಸ್ ಇರುತ್ತೆ, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಬಿಟ್ಟು. ಸೊ ಫಸ್ಟಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಒನ್ ಸ್ಟೆಪ್ ಇಟ್ಬಿಟ್ಟು ನೀವು Whip ಮಾಡ್ಬೋದು, ಓಕೆನಾ. ಸೊ ನಾನು ಇವಾಗ ನಿಮಗೆ Whip ಮಾಡಿ ತೋರಿಸ್ತೇನೆ. ಸೊ ಫಸ್ಟ್ ಬಟನ್ನ ಚಾಲು ಮಾಡಿದಾಗ ನೋಡಿ ಈ ಥರ ಸ್ಲೋವಾಗಿ ರೊಟೇಟ್ ಮಾಡಬೇಕು. ಸೊ ಆವಾಗ ಕ್ರೀಮ್ ಏನಾಗುತ್ತೆ, Whip ಆಗ್ತಾ ಬರುತ್ತೆ. ಇಲ್ಲಿ ನೀವು ಮೇಯ್ನಾಗಿ ಏನು ತಿಳ್ಕೊಬೇಕು ಅಂದರೆ, ನೀವು ಕೇಕ್ ಮಾಡಬೇಕಂದ್ರೆ ನಿಮ್ಮ ಒಂದು ಸುತ್ತಮುತ್ತ ಇರೋ ಪ್ಲೇಸ್ ಕೋಲ್ಡ್ ಕೇಕ್ ಮಾಡಬೇಕು ಅಂದರೆ ಕೂಲಾಗಿ ಇರಬೇಕು. ಯಾವುದೇ ಥರ ಈ ಥರ ಫುಲ್ ಅಡುಗೆ ಮನೆ ಅಂದ್ರೇ ಗರಂ ಇರುತ್ತಲ್ಲ, ಅಂಥ ಗರಂ ಇದ್ದ ಕಡೆ ನೀವು ಮಾಡಿದರೆ whipping cream ಯ Whip ಆಗೋದಿಲ್ಲ, ಕರೆಕ್ಟಾಗಿ ಒಂದು ಫಾರ್ಮಲ್ಲಿ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಆ ಒಂದು ವಿಪ್ ಮಾಡೋ ಒಂದು ಜಾಗ ಏನಿರುತ್ತಲ್ವ ಅದು ಸ್ವಲ್ಪ ಕೂಲಾಗಿರಬೇಕು, ಅಂಥದ್ದನ್ನು ನೋಡಿ ಮಾಡಿ. ಅಡುಗೆ ಆದಮೇಲೆ ಸ್ವಲ್ಪ ಟೈಮ್ ಕಳೆದ ಮೇಲೆ ಅಡುಗೆ ಬಿಸಿ ಇದೆ ಎಲ್ಲ ಹೋದ್ಮೇಲೆ ಮಾಡಿ, ಇಲ್ಲ ಅಂದರೆ ಹೊರಗಡೆ ಟೇಬಲ್ ಮೇಲೆ ಎಲ್ಲಾದರೂ ಮಾಡಿ, ಸ್ವಿಚ್ ಇರೋ ಕಡೆ ಮಾಡಿ, ಓಕೆನಾ? ಸೊ ಬಿಸಿ ಇತ್ತು ಅಂದರೆ ಆ ಒಂದು ಬಿಸಿಗೆ whipping cream whip ಆಗೋದಿಲ್ಲ ಒಂದು. ಇನ್ನೂ ಒಂದಂದರೆ ಬೀಟರ್ ಸರಿಯಾಗಿರಲಿಲ್ಲ, ಬೀಟರ್ ಗರಂ ಆಗ್ತಾಯಿತ್ತು, ಪದೇ ಪದೇ ಹೀಟ್ ಆಗ್ತಾಯಿತ್ತು ಅಂದರೆ whipping cream ಕರೆಕ್ಟಾಗಿ ವಿಪ್ ಆಗೋದಿಲ್ಲ. ವಿಪ್ ಆಗಲಿಲ್ಲ ಅಂದರೆ ನಿಮಗೆ ಐಸಿಂಗ್ ಚೆನ್ನಾಗಿ ಬರೋದಿಲ್ಲ, ಡಿಸೈನ್ ಚೆನ್ನಾಗಿ ಬರೋದಿಲ್ಲ ಆ್ಯಂಡ್ ಕಂಪ್ಲೀಟ್ಲಿ ಕೇಕ್ ಏನಾಗುತ್ತೆ ಫಿನಿಶಿಂಗ್ ಚೆನ್ನಾಗಿ ಬರೋದಿಲ್ಲ, ಓಕೆನಾ? ಸೊ ನೋಡಿ, ಇವಾಗ ನಾನು ಅಷ್ಟು ಒಂದು ಕಪ್ಪಷ್ಟು ತೊಗೊಂಡಿದ್ದೆ. ಸೊ ಇವಾಗ ಅದು ಡಬಲ್ ಆಗುತ್ತೆ, ಡಬಲ್ ತ್ರಿಬಲ್ ಆಗುತ್ತೆ. ಸೊ ಹಾಗಾಗಿ ವಿಪ್ ಮಾಡ್ತಾ ಮಾಡ್ತಾ ಅದು ಸೈಜ್ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಹಾಗಾಗಿ ಫಸ್ಟ್ ನೀವು ಸ್ಟಾರ್ಟಿಂಗಲ್ಲಿ ಸ್ವಲ್ಪನೇ ತೊಗೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಪ್ರಾಕ್ಟೀಸ್ ಮಾಡಬೇಕಿದ್ರೆ ಇದೇ ಏನು ಮಾಡಿರ್ತೀರಲ್ವ whipping cream, ಇದನ್ನೇ ನೀವು ಒಂದು ಎರಡು ದಿನ ಮೂರು ದಿನ ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಬೋದು, ಡಿಸೈನ್ ಯಾವ ಥರ ಮಾಡೋದು ಅಂತ ಬಿಟ್ಟು. ಇವತ್ತು ನಾನು ಜಸ್ಟ್ whipping cream ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಡಿಸೈನ್ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಹಾಗಾಗಿ ನೀವು ಇದೇನು whipping cream whip ಮಾಡಿರ್ತೀರಲ್ವಾ, ಸೊ ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ, ಇದರಿಂದನೇ ಪ್ರಾಕ್ಟೀಸ್ ಮಾಡಿ ಒಂದು ಎರಡು ಮೂರು ಸರಿ ಎಲ್ಲ ಥರ ಡಿಸೈನ್ಸ್ನು ನೀವು ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ನೀವು ಪರ್ಫೆಕ್ಟಾಗಿ ಡಿಸೈನ್ ಎಲ್ಲ ಕಲ್ತ ಮೇಲೆ ಇದನ್ನು ಬಿಸಾಕ್ಬಿಡಿ, ಓಕೆನಾ? ಸೊ ಯಾಕಂದರೆ ಈ ಒಂದು ಕೋಲ್ಡ್ ಕೇಕ್ ನೀವು ಒಂದು ಮೂರು ದಿನ ಇಡ್ಬೋದು. whipping cream ಮೂರು ದಿನ ಚೆನ್ನಾಗಿರುತ್ತೆ ಫ್ರಿಜ್ಜಲ್ಲಿಟ್ಟರೆ ಅಷ್ಟೇ ಆ ಒಂದು ಕೋಲ್ಡ್ ಕೇಕ್ದು ವ್ಯಾಲಿಡಿಟಿ. ಸೊ ಹಾಗಾಗಿ ನೋಡಿ, ಇವಾಗ ಒಂದು ಕನ್ಸಿಸ್ಟೆನ್ಸಿ ನಿಮಗೆ ಗೊತ್ತಾಗ್ತಾ ಇರುತ್ತೆ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿ ಆಗ್ತಾ ಬರ್ತಾ ಇದೆ, ಓಕೆನಾ? ಸೊ ಹಾಗಾಗಿ ಒಂದು ಸ್ವಲ್ಪ ಮಧ್ಯೆ ಗ್ಯಾಪ್ ಕೊಟ್ಟು ಕೊಟ್ಟು ನೀವು ವಿಪ್ ಮಾಡಿ, ಯಾಕಂದರೆ ಮಷೀನ್ ಗರಂ ಆದರೆ whipping cream whip ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ಐದು ನಿಮಿಷ ಗ್ಯಾಪ್ ತೊಗೊಳ್ಳಿ, ಮತ್ತೆ ಸ್ಟಾರ್ಟ್ ಮಾಡಿ, ಓಕೆನಾ? ನಾನಿವಾಗ ಒಂದು ಎರಡು ನಿಮಿಷ ಬಿಡ್ತಾಯಿದ್ದೀನಿ. ಮೇನಾಗಿ ನಿಮಗೆ ಇದನ್ನೇ ಕಲ್ಕೋಬೇಕು, ಯಾಕಂದರೆ ಕೋಲ್ಡ್ ಕೇಕ್ ಅಂದ ತಕ್ಷಣ ಫಸ್ಟ್ ನೀವು ತಿಳ್ಕೊಬೇಕು whipping cream ಬೇಕೇ ಬೇಕು. ಸೊ ವಿಪ್ಪಿಂಗ್ ಕ್ರೀಮಿಂದ ಅದನ್ನು ಯಾವ ರೀತಿ ನೀವು ಕರೆಕ್ಟಾಗಿ ಮಾಡ್ತೀರಾ ಅಷ್ಟು ಡಿಸೈನ್ ಎಲ್ಲ ಕರೆಕ್ಟಾಗಿ ಬರುತ್ತೆ, ಐಸಿಂಗು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಒಂಚೂರು ಕೂಡ ಡಿಸೈನ್ ಅನ್ನೋದು ಬರೋದಿಲ್ಲ, ಓಕೆನಾ? ಇವಾಗ ಮತ್ತೆ ನಾನು ವಿಪ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಪ್ಪಿಂಗ್ ಕ್ರೀಮ್ನ ವಿಪ್ ಮಾಡುವಾಗ ಯಾವುದೇ ಥರ ಅಲ್ಯೂಮಿನಿಯಂ ಪಾತ್ರೆನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಪ್ಲಾಸ್ಟಿಕ್ ಬೌಲು ಅಥವಾ ಸ್ಟೀಲ್ ಬೌಲು ತೊಗೊಳ್ಳಿ. ಆ್ಯಂಡ್ ಇನ್ನೊಂದು, ಈ ಥರ ವಿಪ್ ಮಾಡುವಾಗ ಈ ಒಂದು ಬ್ಲೇಡ್ ಏನಿರುತ್ತಲ್ಲ ಅದನ್ನು ಪಾತ್ರೆಗೆ ತಾಕಿಸ್ಬೇಡಿ. ತಾಕಿಸಿದಾಗ ಬ್ಲೇಡು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಿಧಾನವಾಗಿ ಮಾಡ್ಕೊಳ್ಳಿ. ಸೊ ಈ ಒಂದು ಕ್ಲಾಸಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ಓಕೆನಾ? ಸೊ ವಿಡಿಯೋ ಇವಾಗ ರನ್ ಆಗ್ತಾ ಇದೆ, ಸಾಕಷ್ಟು ಜನ ನೋಡ್ತಾ ಇದ್ದೀರಾ ಆ್ಯಂಡ್ ಇನ್ನೂ ರೀಚ್ ಆಗಬೇಕು. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ.
ಆ್ಯಂಡ್ ಇದರ ಒಂದು ಹಿಂದಿನ ಒಂದು ವೀಡಿಯೋ, ಎರಡು ವೀಡಿಯೋಸ್ ಹಾಕಿದ್ದೀನಿ, ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಚೆಕ್ ಮಾಡಿ. ನೀವು ಮನೇಲಿ ಈ ಥರ ಒಂದು ಕೇಕ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು, ಓಕೆನಾ? ಸೊ ನನ್ನ ಕಡೆಯಿಂದ ನಾನು ಎಫರ್ಟ್ ಹಾಕಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕಲಿಯೋದು ಬಿಡಿಯೋ ಬಿಡೋದು ನಿಮ್ಮಿಷ್ಟ. ಇನ್ನು ಸ್ಪ್ಯಾಚುಲಾಯಿಂದ ಈ ಥರ ಎಲ್ಲ ಕರೆಕ್ಟಾಗಿ ನೀಟಾಗಿ ನೀವು ಒಂದೇ ಕಡೆ ಮಾಡ್ಕೊಂಡು Whip ಮಾಡ್ಕೊಳ್ಳಿ. ಯಾಕಂದರೆ Whip ಮಾಡ್ತಾ ಮಾಡ್ತಾ ಅದು ಹೆಂಗಾಗುತ್ತೆ ಅಂದರೆ ಎಲ್ಲ ದಂಡಿಗೆ ಬಂದುಬಿಟ್ಟಿರ್ತಲ್ಲ, ಹಾಗಾಗಿ ಒಂದು ಕಡೆ ಮಾಡ್ಕೊಂಡ್ಬಿಟ್ಟು ಇವಾಗ ಮತ್ತೆ Whip ಮಾಡ್ತಾಯಿದ್ದೀನಿ. ಸೊ ಇದೇ ಕಾರಣಕ್ಕೆ ಸ್ಪ್ಯಾಚುಲಾ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಪ್ರಿಮಿಕ್ಸ್ ಕಲಸೋವಾಗಲೂ ಆಯಿತು, ಅಥವಾ whipping cream whip ಮಾಡುವಾಗಲೂ ಆಯಿತು. ಸೊ ಸ್ಪ್ಯಾಚುಲಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ಪ್ಯಾಚುಲಾಕ್ಕೆ ಏನು ಜಾಸ್ತಿ ಕಾಸ್ಟ್ ಹತ್ತೋದಿಲ್ಲ. ಸೊ ಅದನ್ನು ಕೂಡ ಕರೆಕ್ಟಾಗಿ ನೀವು ತೊಗೊಳ್ಳಿ, ಓಕೆನಾ? ಸೊ ಇನ್ನು whipping cream ನೋಡಿ ಇಷ್ಟು ಬಂದಿದೆ. ನೀವು ಜಾಸ್ತಿ ಗಟ್ಟಿ ಮಾಡಿದ್ರೂ ಅಷ್ಟೇ ನಿಮಗೆ ಕೇಕ್ ಚೆನ್ನಾಗಿ ಬರೋದಿಲ್ಲ. ಒಂದೇ ಕಡೆ whipping cream ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಆಮೇಲೆ ಡಿಸೈನು ಅಷ್ಟೊಂದು ಕ್ಲಿಯರಾಗಿ ಕರೆಕ್ಟಾಗಿ ಬರೋದಿಲ್ಲ, ಬೇರೆ ಥರ ಡಿಸೈನ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಆಮೇಲೆ ಪೂರ್ತಿ ಒಂದು ಸ್ವಲ್ಪ ಅಳಸಾಗಿದ್ರೂ ಕೂಡ, ಅಂದರೆ ತೆಳುವಾಗಿದ್ದರೂ ಕೂಡ ಡಿಸೈನು ಚೆನ್ನಾಗಿ ಬರೋದಿಲ್ಲ. ಇವಾಗ ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ನೀವು ಚಕ್ಲಿ ಮಾಡುವಾಗ ಚಕ್ಲಿ ಹಿಟ್ಟು ಸ್ವಲ್ಪ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇತ್ತು ಅಂದರೆ ಅಚ್ಚು ಏನು ಚಕ್ಲಿದು ಅಚ್ಚಿರುತ್ತಲ್ಲ ಅದು ಕರೆಕ್ಟಾಗಿ ಮೂಡುತ್ತಲ್ಲ, ಅದೇ ಹಿಟ್ಟೇನಾದರೂ ತೆಳ್ಳಗಿತ್ತು ಅಂದರೆ ಅಲ್ಲಿ ಏನು ಚಕ್ಲಿ ಅಂಚು ಅಚ್ಚಿರುತ್ತಲ್ವ ಅದು ಬಿದ್ದಿರೋದಿಲ್ಲ, ಸಾಫ್ಟ್ ಆಗಿರುತ್ತೆ, ಆ ಡಿಸೈನೇ ಚೇಂಜ್ ಆಗಿರುತ್ತಲ್ಲ ಆ ಥರ ಆಗಿರುತ್ತೆ, ಓಕೆನಾ? ಸೊ ನಿಮ್ಗೆ ಅರ್ಥ ಆಯಿತು ಅಂದ್ಕೋತೀನಿ. ಹಾಗಾಗಿ ಈ ಒಂದು whipping cream ಕನ್ಸಿಸ್ಟೆನ್ಸಿ ನೀವು ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ. ನಾನು ಹೇಳ್ತೀನಿ ನಿಮಗೆ ಯಾವ ಥರ ನಿಮಗೆ ಗೊತ್ತಾಗ್ತ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಆ ಥರ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಯಾವ ಥರ ಕರೆಕ್ಟಾಗಿ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಇಷ್ಟೇ ತೊಗೊಂಡಿದ್ದೆ ಒಂದು ಕಪ್ಪಷ್ಟು, ಇವಾಗ ನೋಡಿ ಡಬಲ್ ತ್ರಿಬಲ್ ಆಗಿದೆ. ಸೊ ಇದರಲ್ಲಿ ನೀವು ಆರಾಮ್ಸೆ ಒಂದು ಹಾಫ್ ಕೆ ಜಿ ಕೇಕ್ ಮಾಡ್ಬೋದು. ಡಿಸೈನ್ ಜಾಸ್ತಿ ಬೇಕಂದ್ರೂ ಕೂಡ ನೀವು ಇಷ್ಟರಲ್ಲಿ ಮಾಡ್ಕೋಬೋದು, ತುಂಬ ಬೇಕಂತೇನಿಲ್ಲ. ಈ ಒಂದು whipping cream ಗೆ ನಿಮಗೆ ಒಂದು one seventy, two hundred, one seventy five, one sixty five ಏನೋ ಬೀಳುತ್ತೆ ಅನಿಸುತ್ತೆ ಮೇ ಬಿ ಅಷ್ಟಕ್ಕೆ. ಆ್ಯಂಡ್ ಒಂದು ಬಾಕ್ಸ್, ಈ ಒಂದು ಕೆ ಜಿ ಒಂದು ಬಾಕ್ಸ್ ತಂದರೆ ನೀವು ಇದರಲ್ಲಿ ಆರಾಮ್ಸೆ ಒಂದು ಎರಡು ಕೆ ಜಿಯಷ್ಟು ಕೇಕ್ ಮಾಡ್ಬೋದು, ಓಕೆನಾ? ಸೊ ಎರಡು ಕೆ ಜಿ ಇವಾಗ ನಾನು ಏನು ಮಾಡ್ತಾಯಿದ್ದೀನಲ್ವ, ಈ whipping cream half K G ಕೇಕ್ಗೆ ಕರೆಕ್ಟಾಗಿ ಆಗುತ್ತೆ. ಸೊ ಇದೇ ಥರ ನೀವು ನಾಲ್ಕು ಪಟ್ಟು ಕೇಕ್ನ ನೀವು ಈ ಒಂದು ಬಾಕ್ಸ್ whipping cream ಲ್ಲಿ ಮಾಡ್ಕೋಬೋದು, ಓಕೆನಾ? ಸೊ ಅದು ಮಾಡಿದಾಗ ಅದರಲ್ಲಿ ನಿಮಗೆ ಪ್ರಾಫಿಟ್ ಜಾಸ್ತಿ ಸಿಗುತ್ತೆ. ಜಸ್ಟ್ ಒನ್ ಸಿಕ್ಸ್ಟಿ ಫೈ ನೀವು ಅದರಲ್ಲಿ ಎರಡು ಕೆ ಜಿ ಕೇಕ್ ಮಾಡ್ತೀರಾ, ಹಾಗಾಗಿ ನಿಮ್ಗೆ ಅದರಲ್ಲಿ ಪ್ರಾಫಿಟ್ ಜಾಸ್ತಿ ಸಿಗುತ್ತೆ.
ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇವಾಗ ಆಗಿದೆ. ನಿಮ್ಮ ನಾನು ಆಗಲೇ ಹೇಳ್ದಂಗೆ ನೀವು ಒಂದೇ ಸರ್ತಿ Whip ಮಾಡೋಕ್ಕೆ ಹೋಗಬೇಡಿ, ಎರಡು ನಿಮಿಷ ಬಿಟ್ಟು ಬ್ರೇಕ್ ಮಾಡಿ ಮಾಡಿ ಮಾಡಿ. ಯಾಕಂದರೆ ಬೀಟರ್ ಹೀಟ್ ಆಗೋ ಚಾನ್ಸಸ್ ಇರುತ್ತೆ. ಹೀಟ್ ಆದರೆ ನಿಮ್ಮ ಒಂದು whipping cream ಯಾವುದೇ ಥರ Whip ಆಗೋದಿಲ್ಲ. ಹಾಗಾಗಿ ಮೇನಾಗಿ ಅದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ನನ್ನ ಸ್ಟೂಡೆಂಟ್ ಒಬ್ಬರು ತೊಗೊಂಡಿದ್ರು, ಅವ್ರ ಬೀಟರು ಸ್ವಲ್ಪ ಆನ್ಲೈನಲ್ಲಿ ಹಾಕಿದರು, ಹಾಗಾಗಿ ಅದು ಗರಂ ಆಗ್ತಾಯಿತ್ತು. ಸೊ ಗರಂ ಆದರೆ whipping cream ಯಾವುದೇ ಕಾರಣಕ್ಕೂ Whip ಆಗೋದಿಲ್ಲ. ಅದಕ್ಕೆ ಕೋಲ್ಡ್ ಇರಬೇಕು. ಇವಾಗ ನೀವು ಹೊರಗೆ ತೆಗೆದಾಗಲೂ ಅಷ್ಟೇ whipping cream cold ಆಗಿರಬೇಕು, ಅಂದರೆ ಮಾತ್ರ ಈ ಥರ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ, whipping cream whip ಆಗುತ್ತೆ. ಅದೇನಾದರೂ ಕೋಲ್ಡ್ ಹೋಗಿತ್ತು ಅಂದರೆ ನಿಮಗೆ Whip ಆಗೋದೇ ಇಲ್ಲ. ಯಾವಾಗಲೂ ಕೂಡ ಕೇಕ್ ಮಾಡೋವಾಗಲೂ ಅಷ್ಟೇ, ನಿಮ್ದು ಏನಾದ್ರು ಒಂದು ಸ್ವಲ್ಪ ಕಟ್ಟಿಂಗ್ ಅದು ಏನಾದರೂ ಸ್ಪಾಂಜ್ ಕಟ್ಟಿಂಗ್ ಏನಾದರೂ ಲೇಟ್ ಇತ್ತು ಅಂದರೆ ನೀವು ಅದನ್ನು ಮತ್ತೆ whipping creamನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಸೊ ಸ್ಟೋರ್ ಮಾಡಿಬಿಟ್ಟು ನೀವು ಐಸಿಂಗ್ ಮಾಡುವಾಗ ಮತ್ತೆ ತಕ್ಕೊಂಡು ನೀವು ಮಾಡ್ಬೋದು. ಆದರೆ ಹೊರಗಡೆನೇ ಇಡ್ತೀನಿ, ಹೊರಗಡೆನೇ ಇಟ್ಟರೆ ಅದು ಆಗೋದಿಲ್ಲ, ಓಕೆನಾ? ಸೊ ಹಾಗಾಗಿ ಇವಾಗ ನೋಡಿ, ನಿಮಗೆ ಕನ್ಸಿಸ್ಟೆನ್ಸಿ ಯಾವ ಥರ ಗೊತ್ತಾಗುತ್ತೆ ಅಂದರೆ, ಈ ಥರ ನಾನು ಎದ್ದಿದಾಗ ಈ ಥರ ಬ್ಲೇಡ್ಸ್ನ whipping creamನ ಅದರಲ್ಲಿ ಎದ್ದಿದಾಗ ಈ ಥರ ಒಂದು ಪೀಕ್ ಪಾಯಿಂಟ್ ಬರ್ತಾಯಿದೆ, ಕಾಣ್ತಾ ಇದೆಯಾ? ಈ ಥರ ಉದ್ದುದ್ದಾಗಿ ಪೀಕ್ ಪಾಯಿಂಟ್ ಬರ್ತಾ ಇದೆಯಲ್ವ, ಈ ಥರ ಬಂದರೆ ನಿಮಗೆ ಪರ್ಫೆಕ್ಟಾಗಿ whipping cream whip ಆಗಿದೆ ಅಂತ ಅರ್ಥ, ಓಕೆನಾ? ಇವಾಗ ನೋಡಿ, ನಾನು ಬ್ಲೇಡ್ನ ಬೀಳಿಸ್ತಾ ಇದ್ದೀನಿ, ಅದು ಬೀಳ್ತಾ ಇಲ್ಲ. ಸೊ ಹಂಗಾಗಿ whipping cream ಕರೆಕ್ಟಾಗಿ Whip ಆಗಿದೆ ಅಂತ ಅರ್ಥ. ಇನ್ನು ಬ್ಲೇಡಲ್ಲಿರೋ whipping creamನ ಯಾವ ಥರ ರಿಮೂವ್ ಮಾಡೋದು ಅಂದರೆ, ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿ ಬಿಟ್ಬಿಡಿ, ಆ whipping cream ಎಲ್ಲ ಕೆಳಗಡೆ ಬಿಟ್ಕೊಳ್ಳುತ್ತೆ, ಓಕೆನಾ? ಸೊ ಇಷ್ಟಾದರೆ ಒಂದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬಂದಂಗೆ. ಇನ್ನು ನಿಮಗೆ ಹೇಳಬೇಕು ಅಂದರೆ ಇನ್ನೊಂದು ಥರ ಅಂದರೆ, ಈ ಒಂದು ಬೌಲ್ನ ನಾನು ಉಲ್ಟಾ ಮಾಡ್ತೀನಿ. ಸೊ ನೋಡಿ, ಇಷ್ಟು ಉಲ್ಟಾ ಮಾಡಿದರೂ ಕೂಡ ಆ ಒಂದು whipping cream ಸ್ವಲ್ಪನೂ ಬೀಳೋದಿಲ್ಲ ಕೆಳಗಡೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಬಂದರೆ ನಿಮಗೆ hundred percent whipping cream ready ಆಗಿದೆ ಅಂತ ಅರ್ಥ. ನೀವು ಆರಾಮ್ಸೆ ಇವಾಗ ಐಸಿಂಗ್ ಮಾಡ್ಕೋಬೋದು, ಓಕೆನಾ?
ಇವತ್ತಿನ ಒಂದು ಕ್ಲಾಸಲ್ಲಿ ನೀವು whipping creamನ ಯಾವ ಥರ ಒಂದು Whip ಮಾಡೋದು ಅಂತ ತಿಳ್ಕೊಂಡ್ರಿ ಅಲ್ವಾ, ಹಾಗೆ ಯಾವ ಥರ ಸ್ಟೋರ್ ಮಾಡೋದು ಅಂತಲೂ ಕೂಡ ತಿಳ್ಕೊಂಡ್ರಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇದೇ whipping creamನ ಬಳಸ್ಕೊಂಡು ಯಾವ ಥರ ಡಿಸೈನ್ ಮಾಡೋದು, ನೋಸಲ್ನ ಯೂಸ್ ಮಾಡ್ಕೊಂಡು ಕೇಕ್ ಮೇಲೆ ಯಾವ ಥರ ಡಿಸೈನ್ ಮಾಡೋದು ಅಂತ ತಿಳಿಸ್ಕೊತೀನಿ, ಓಕೆನಾ? ಸೊ ನೆಕ್ಸ್ಟ್ ಕ್ಲಾಸ್ಗೋಸ್ಕರ ವೇಟ್ ಮಾಡ್ತಾಯಿರಿ, ಅದನ್ನು ಬೇಗ ನಾನು ಹಾಕ್ತೀನಿ. ಆ್ಯಂಡ್ ಇವತ್ತಿನ ಕ್ಲಾಸ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದರಲ್ಲಿ ಏನಾದ್ರು ಡೌಟ್ ಇತ್ತು ಅಂದರೆ ನೀವು ಕೇಳ್ಬೋದು. ಆ್ಯಂಡ್ ಹಿಂದಿನ ಒಂದು ಕ್ಲಾಸ್ಗಳನ್ನು ನೀವು ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ, ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ವೀಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸೊ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all, happy baking.